ಧರ್ಮೋಡು ಓಲಾಂಡಲ ಎಂಕ್ಲೆಗ್ ಬಾಂಗುಡ್ದಾದ್ರ ಉಪದ್ರ ಆತನಂದು ನನೊಂಜಿ ಧರ್ಮದ ಪೋದು ದೂರು ಕೊರ್ನ ಉಂಡ ಇಜ್ಜಿ. ದಯ ಪಂಡ ಅವ ಆಯ ಆಯ ಪ್ರಾರ್ಥನೆ ಮಾಡ್ಪುನ ಎಂಕ್ ಬೋಡೈನ ವಿಷಯದ ಐತೆ ತೊಂದೆ ಅಂದತೆ.
ಆಯ ಮನಪೂರ್ವಕವಾದ ಸ್ವೀಕಾರ ಮಲ್ತ.
ಅಂದತೆ ಏತ್ ದೇವಸ್ಥಾನಡು ಬೋಡಣ್ಣ ಅಲ್ಪ ಭಜನೆ ಬಣ್ಣಗ ಎನ್ನ ಮಗಳಿಗೆ ಕಲ್ಪೆರ ಅಪ್ಪುಜಿ, ಎನ್ನ ಮಗಕ್ಕೆ ಓದೆರ ಅಪ್ಪುಜಿ ಬಂಡದು ದೂರು ಕೊರ್ನವು ಬೋಡು.
ನಮ್ಮವೇ ನಂಗೆ.
ದೂರು ಕೊರ್ಪುನಿ ಏರಿ ಅನ್ಯದ ಧರ್ಮದ ಕೊರ್ನ ದೂರು ಕೊರ್ನ ಬೇಜಾರಜ್ಜಿ. ನಮ್ಮ ಧರ್ಮದಯನೇ ಬಂಪುನಿ ಎಂಕ್ ಭಜನೆ ಕೆಂಡ ಆಪುಜಿ, ಆಟದ ಚೆಂಡ ಕೆಂಡ ಆಪುಜಿ, ಅಲ್ಪ ತಿರ್ಗಾದಿ ಎಲ್ಲೇ ಮಲ್ಪೊಡು. ಅಪ್ಪಗ ನಮ್ಮ ಧರ್ಮಕ್ಕೆ ಏರಣ್ಣ ವಿರೋಧಿಲು?
ನಮನೇ.
ನಮ್ಮನೆ ವಿರೋಧಿಲು. ನೇನೆ ಅಂತ ಬಂಡಿ ಒಟ್ಟಿಗೆ ಎಲ್ಲ ಅಲ್ಪ ಅಲ್ಪ ಬಾರೇದು ಬಾರ್ದು ಬಂಚ ಬಾಗಿಲ್ದೆ ಮುರಾಣಿ ಬರಪುನ ಬರವಾಡು ಬೇಜಾರತಿ ಬರೆಯವರು ತುಂಬ ಸುರೂಟ ಆಲೋಚನೆ ಮಾಡ್ಕೊಡಿ. ಇಂಡಿಯಾ ಬನ್ನೆಟ್ಟು ಎನ್ನ ಇಲ್ಲಲು ಒವು ಉಂಡು ಆಲೋಚನೆ ಮಾಡ್ತದೆ ಬುಕ್ಕ ಬರೆಯವರು ತೊಂದರೆ.
ಈ ಜೀವನದ ದಾಲ ಪುಣ್ಯ ಮಲ್ಪು ಜನಲ ಒಂದು ಒಂಜಿ ಪುಣ್ಯನ ಕಂಡು.
ಮಲ್ಲೆ ಜನರ ಪುಟ್ಟದಾತಂಡು ಸೈಪುನೆ ಎಂಚ ಸೈಪೆ ಬನಿಯರಾಪುಂಡ.
ಪನಿಯರಾಪುಜಿ.
ಕೋಟಿ ಕೋಟಿ ದಾನ ಮಲ್ತನಕಲ್ಲ ಸೈತೇರಿ ಆಂಡ.
ಪರ್ಂದೆರೆ ತಾಳುನರಿಗೆ ಪಜೀರನೇ ತಾಳುದು.
ಆಂಡ ಎಂಚ ಸೈತೇರಿ?
ಹಾ.
ಅಕಲು ಸೈತಿದ್ ಬದುಕಿ ಬದುಕದ ಸೈತಿಗೆ.
ಸಾವಿರ ಜನಲ ನೆನಪು ದೀಪನ ಲೆಕ್ಕ ಬದುಕಿ.
ಅಂದ ಯಾನಿಲ್ಲ ಬದುಕದ ಸೈಪುನೆ ಸೈತ ಕೊಂಚ ರಡ್ಡು ಜನ ಅಲ್ಲ ಬಣ್ಣ ಇರುತ್ತೆ. ಅಯ್ಯ ಬಗಲೊಂದಿತ್ತೆ ಇಂಚ ಇಂಚ ಒಂಜಿ ರಡ್ಡು ಜನ ಅಲ್ಲ ತಿರ್ಕದ ಪೇರು
ಯಾವ ಬದಲಾವಣೆ?
ಗುರುಗಳೇ, ನಮ್ಮ ತಪ್ಪೊಂದ್ವಿ.